ಆತ್ಮೀಯ ವೀಕ್ಷಕರೇ, Varadaraj fabricationಗೆ ಆತ್ಮೀಯವಾದ ಸ್ವಾಗತ. ನೀವು ನೋಡ್ತಾ ಇರ್ತಕ್ಕಂಥದ್ದು ಪಲ್ಲೇರಾಯನಹಳ್ಳಿ ಹುಲಿಯೂರು ದುರ್ಗದ ಹತ್ರ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು ಪೇಂಟ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋ ಒಂದು ವಿಡಿಯೋನ ಶಾರ್ಟ್ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಸ್ನೇಹಿತರೆ, ಈ ಶೆಡ್ಡನ್ನು ನಾವು ಸುಮಾರು 7 ತಿಂಗಳ ಹಿಂದೆ ಮಾಡಿರ್ತಕ್ಕಂಥ ಶೆಡ್ಡು ಇದು. ಪೇಂಟಲ್ಲಿ ಆದಮೇಲೆ ಯಾವ ರೀತಿ ಬಂದಿದೆ ಅಂತ ಅನ್ನೋದು ಈ ಶಾರ್ಟ್ ವಿಡಿಯೋ ಮುಖಾಂತರ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ವರ್ಕೆಲ್ಲ ನೀಟಾಗಿ ಬಂದಿತ್ತು. ಅದು ಪೇಂಟ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ಅನ್ನೋದು ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಯಾರೆಲ್ಲ ತೆಂಗಿನಕಾಯಿ ಶೆಡ್ ಮಾಡಿಸ್ಬೇಕು ಅಂತ ಇದ್ದೀರಾ ಅವರು Varadaraj fabrication ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching Varadaraj fabrication.